ಸಂಪದಾಲೇಖ್ಯ ಸಮುಲ್ಲೇಖನ ವಿತ್ತಯೇ ಸಚ್ಚಿದಾನಂದ ರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಯಾಮಾವೋ ಸರ್ವಲೋಕಾನಾಂ ಪ್ರಕೃತಿಂ ಶಾಸ್ತ್ರಪಾರಗಾಃ ತಾಂ ಧರ್ಮಚಾರಿಣೀಂ ಶಂಭೋಃ ಪ್ರಣಮಾಮಿ ಪರಾಂ ಶಿವಾಂ. ವಿಶ್ವಾರಾಧ್ಯಃ ಗೋತ್ರಾಬ್ಧಿ ಚಂದ್ರರಂಧ್ರೋ ಯಶೋನ್ವಿತಃ ಶ್ರೇಯಸೇ ಭೂಯಸೇ ಭೂಯಾನೋ ಶ್ರೀ ಆಲಸ್ವಾಮೀನಾಂ ಸದ್ಗುರುಃ. ಪ್ರಥಮದಲ್ಲಿ ಎನ್ನ ಆರಾಧ್ಯ ದೈವ ಗುರುದೇವರನ್ನ, ಆದಿ ಜಗದ್ಗುರು ಪಂಚಾಚಾರ್ಯರನ್ನ, ಗುರು ಆಲೇಶ್ವರರನ್ನ, ಬಸವಾದಿ ಶಿವಶರಣರನ್ನ ಮನದಲ್ಲಿ ಸ್ಮರಣೆ ಮಾಡಿ, ಇವತ್ತಿನ ಈ ಗೋವಿನಕೋವಿಯ ಸ್ವಗ್ರಾಮದಲ್ಲಿ ನೆಲೆ ನಿಂತಿರುವಂತಹ ಶ್ರೀ ಗುರು ಆಲೇಶ್ವರರ ಕರ್ತೃಗದ್ದುಗೆಗಳಿಗೆ ಅಣೆಮಣಿದು, ಶಕ್ತಿ ಮಾತೆ ಗುಳ್ಳಮ್ಮ ದೇವಿಗೆ ನಮಿಸಿ, ಕ್ಷೇತ್ರನಾಥರಾದಂತಹ ಲಕ್ಷ್ಮೀ ನರಸಿಂಹಸ್ವಾಮಿ, ಬಸವೇಶ್ವರ ಸ್ವಾಮಿ, ಕಾಳಿಕಾಂಬ, ಆಂಜನೇಯ ಸ್ವಾಮಿ, ದುರ್ಗಾದೇವಿಗೆ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಇವತ್ತಿನ ಜಾತ್ರಾ ಆಲಜನ ಜಾತ್ರಾ ಕಾರ್ಯಕ್ರಮದ ಕರ್ಮ ಸಮಾರಂಭದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂತಹ ಶ್ರೀ ಸದ್ಗುರು ಶಿವಯೋಗಿ ಶಿವಕುಮಾರ ಆಲಸ್ವಾಮಿಗಳವರ ಶ್ರೀಚರಣಕ್ಕೆ ಸಾಷ್ಟಾಂಗ ಪ್ರಣಾಮಗಳನ್ನು ಸಮರ್ಪಣೆ ಮಾಡ್ತಾ, ವಡ್ಡಾಪುರ ಹಿರೇಮಠದ ಹಾಲಸ್ವಾಮಿ ಶ್ರೀ ಗುರು ಹಾಲಸ್ವಾಮಿ ಸಂಸ್ಥಾನ ಮಠ ಹಗರಿಬೊಮ್ಮನಹಳ್ಳಿಯ ಮುತ್ತಗಿ ಹಾಲಸ್ವಾಮಿಗಳವರ, ಯರಗುಂಟ ಶ್ರೀಗಳವರ, ಅಣ್ಣಪ್ಪ ಸ್ವಾಮಿಗಳವರ, ಅಡವಿಹಳ್ಳಿ ಶ್ರೀಗಳವರ, ನಂದಿಗಾವಿ ಶ್ರೀಗಳವರಲ್ಲಿ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಇವತ್ತಿನ ನಾಡಿನ ಗಣ್ಯಮಾನ್ಯರನ್ನೇ ಮೊದಲುಗೊಂಡು ಇವತ್ತಿನ ಕಾರ್ಯಕ್ರಮದಲ್ಲಿ ಗುರುರಕ್ಷೆಗೆ ಭಾಜನರಾಗಿರುವಂತಹ ಶ್ರೀಮತಿ ಶ್ರೀ ಜ್ಯೋತಿ ಮಲ್ಲಿಕಾರ್ಜುನ್ ಕಣದಮನೆ ಕೆಂಚಮ್ಮನಹಳ್ಳಿಯವರೇ, ಶ್ರೀಮತಿ ರೇಣುಕಾ ಬಿ ಮಲ್ಲಿಕಾರ್ಜುನ್ರವರೇ, ಶ್ರೀಮತಿ ಇಂದ್ರಮ್ಮ ಶ್ರೀ ನಂಜಪ್ಪನವರೇ, ಇವತ್ತು ಮುಳ್ಳುಗದ್ದಿಗೆ ಮಂಟಪದ ಸೇವೆಯನ್ನು ಸಲ್ಲಿಸಿರ್ತಕ್ಕಂತಹ, ನೂತನ ಮಂಟಪದ ಸೇವೆಯನ್ನು ಸಲ್ಲಿರ್ತಕ್ಕಂತಹ ದಿವಂಗತ ಶರಣಮ್ಮನವರು, ಶ್ರೀಮಾನ್ ಪಿ ನಾಗಪ್ಪನವರು ಮಕ್ಕಳಾದಂತಹ ಶ್ರೀಮತಿ ಲೀಲಾ ಸಿದ್ದೇಶ್ವರ್ರವರೇ ಹಾಗೂ ಶ್ರೀಮಠದ ಕರ್ತೃಗದ್ದಿಗೆಗಳಿಗೆ, ಗುರು ಆಲೇಶ್ವರರಿಗೆ, ಪತ್ರಿಕಾ ಮಾಧ್ಯಮ ಮಿತ್ರರೇ, ಪತ್ರಿಕೆಯವರೇ, ಮಾಧ್ಯಮ ಮಿತ್ರರೇ, ಶ್ರೀಮಠದ ಗುರು ಆಲೇಶ್ವರರ ಶಕ್ತಿ ಮಾತೆ ಗುಳ್ಳಮ್ಮ ದೇವಿಯ ಕೃಪೆಗೆ ಪಾತ್ರರಾಗಲು ಬಂದಿರುವಂತಹ ಸುತ್ತಮುತ್ತಲಿನ ಗ್ರಾಮಸ್ಥರೇ, ಸರ್ವ ಭಕ್ತಾದಿಗಳ, ತಾಯಂದಿರೇ, ಇಷ್ಟು ದಿವಸ ಏನೋ ಮಾತಾಡಬೇಕು ಅಂತ ಬಹಳಷ್ಟು ಬರ್ಕೊಂಡು ಚೀಟಿ ತಗೊಂಡು ರೆಡಿ ಮಾಡ್ಕೊಂಡಿದ್ದೆ. ಎಲ್ಲರನ್ನು ನೋಡಿದ ಮೇಲೆ ಏನು ಮಾತಾಡ್ಬೇಕಪ್ಪ ಅಂತ ಯೋಚನೆ ಮಾಡ್ತಾ ಇದೆ. ನಾನು ಏನಪ್ಪ ವಿಚಾರ ಅಂತಂದ್ರೆ, ಮುಳ್ಳುಗದ್ದಿಗೆ ಉತ್ಸವ ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಗುರುಗಳೆಲ್ಲರೂ ಆಶೀರ್ವಚನದಲ್ಲಿ ವಿಚಾರವನ್ನು ತಿಳಿಸಿದರು. ಅದರಲ್ಲಿ ಮುಖ್ಯವಾಗಿ ನಾವು ಯೋಚನೆ ಮಾಡ್ಬೇಕಾಗಿರ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ, ಇಲ್ಲಿ ಹಿಂದಿನ ಗುರುಗಳು 15 ವರ್ಷಗಳ ಹಿಂದೆ ಅವರು ಗದ್ದಿಗೆಯನ್ನ ನಡೆಸ್ತಾ ಇದ್ರು. ಆ ಮುಳ್ಳುಗದ್ದಿಗೆ ಹೆಂಗಪ್ಪ ಇತ್ತು ಅಂತಂದ್ರೆ, ಮಠದ ಮುಂಭಾಗದಲ್ಲಿ ಅವ್ರದೇ ಆದಂತಹ ಮುಳ್ಳು ಹಾಕುವಂತಹ ಒಂದು ಮಂಟಪ ಇತ್ತು, ಅಲ್ಲೇ ಇರ್ತಾ ಇದ್ರು. ಅವರು ಬಹಳಷ್ಟು ಮುಳ್ಳುಗದ್ದಿಗೆಯನ್ನ ಮಾಡ್ತಾ ಇರ್ಲಿಲ್ಲ, ಅದೆಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು. ಆದ್ರೆ ನಾವು ಅದೇ ರೀತಿಯಾಗಿ ಮಾಡ್ಬೇಕು ಅನ್ನೋದು, ಪದ್ಧತಿಯನ್ನ ನಡೆಸ್ಕೊಂಡು ಹೋಗ್ಬೇಕು ಅನ್ನೋದು ಇತ್ತು. ಆದ್ರೆ ಆಲಜ್ಜನ ಆಶೀರ್ವಾದ ಅಥವಾ ಅಪ್ಪಣೆ, ಅದರ ಜೊತೆಗೆ ಗ್ರಾಮದ ದೈವವಾಗಿರ್ತಕ್ಕಂತಹ ಲಕ್ಷ್ಮೀ ನರಸಿಂಹಸ್ವಾಮಿಯ ಅಪ್ಪಣೆಯ ಮೇರೆಗೆ ನಾವು ಅಪ್ಪಣೆಯನ್ನ ಕೇಳಿದಂತ ಸಂದರ್ಭದಲ್ಲಿ ಆ ಅಪ್ಪಣೆ ಏನಪ್ಪ ಆಯಿತು ಅಂತಂದ್ರೆ, ರಾಂಪುರ ಆಲೇಶ್ವರರ ಮುಳ್ಳುಗದ್ದಿಗೆಯನ್ನ ಏನು ನಡೆಸ್ತಾ ಇದ್ರು ಬಸವಪಟ್ಟಣದಲ್ಲಿ, ಅದೇ ರೀತಿಯಾದಂತಹ ಮುಳ್ಳುಗದ್ದಿಗೆಯ ಮಂಟಪ ನಿರ್ಮಾಣವಾಗಬೇಕು, ಅದೇ ರೀತಿಯಾದಂತಹ ಮುಳ್ಳುಗದ್ದಿಗೆ ಆಗಬೇಕು ಅನ್ನುವಂತಹ ಅಪ್ಪಣೆಯನ್ನ ಪಡಿಸಿರ್ತಕ್ಕಂಥದ್ದು ತಮಗೆಲ್ಲರಿಗೂ ವಿಚಾರವಾಗಿರ್ತಕ್ಕಂಥದ್ದು, ಗೊತ್ತಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ನಾವು ದೈವದ ಹಾಗೂ ಗುರುವಿನ ಅಪ್ಪಣೆಯಂತೆ ಭಕ್ತರ ಸಹಕಾರದೊಂದಿಗೆ ಇವತ್ತು ಆ ಮಂಟಪ ನಿರ್ಮಾಣವಾಗಿದೆ. ಆ ಮಂಟಪದಲ್ಲಿ ಇವತ್ತು ಮುಳ್ಳುಗದ್ದಿಗೆ ನಡೀತಾ ಇದೆ. ಇದು ತಮ್ಮೆಲ್ಲರ ಸಹಕಾರವಿಲ್ಲದಲೆ ನಡಿಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂತಹ, ಭಕ್ತರ ಸಹಕಾರವಿಲ್ಲದಲೆ ನಡಿಲಿಕ್ಕೆ ಸಾಧ್ಯವಿಲ್ಲ ಅನ್ನುವಂತಹ ಮಾತನ್ನ ಇವತ್ತಿನ ಈ ಧರ್ಮ ಸಮಾರಂಭದಲ್ಲಿ ನಾವು ತಿಳಿಸಪಡಿಸ್ಲಿಕ್ಕೆ ಇಷ್ಟಪಡ್ತಾ ಇದ್ದೇವೆ. ಅದೇ ರೀತಿಯಾಗಿ ಇವತ್ತಿನ ವಿಚಾರವೇನಂತಂದ್ರೆ, ಇಲ್ಲಿ ಒಂದು ವಿಚಾರ, ನೇರ ನೇರ ವಿಚಾರ ಏನಪ್ಪಾ ಅಂತಂದ್ರೆ, ಇಷ್ಟು ದಿವಸ ನಾವು ಯಾವುದೇ ವಿಚಾರವನ್ನ ಮಾಡುವಂತ ಸಂದರ್ಭದಲ್ಲಿ ಏನ್ ಮಾಡ್ತಾ ಇದ್ವಿ ಅಂತಂದ್ರೆ, ಯಾವುದೇ ಸಮಿತಿ ಆಗ್ಲಿ ಊರಿನ ಗ್ರಾಮಸ್ಥರನ್ನ ಬಿಟ್ಟು ಇವತ್ತಿಗೂ ಯಾವ ಕಾರ್ಯಕ್ರಮವನ್ನು ನಾವು ಮಾಡಿಲ್ಲ. ಆ ವಿಚಾರ ತಮ್ಮೆಲ್ಲರಿಗೂ ಭಕ್ತರನ್ನ ಒಳಗೂಡಿಸ್ಕೊಂಡು ನಾವು ಇವತ್ತು ಒಂದು ಧರ್ಮ ಕಾರ್ಯವನ್ನು ಮಾಡ್ತಾ ಇದ್ದೇವೆ. ಅದೇ ರೀತಿಯಾಗಿ ಇವತ್ತು ಎಲ್ಲರಿಗೂ ಆಶ್ಚರ್ಯಚಕಿತ ಅನಿಸ್ತಾ ಇದೆ. ಇಷ್ಟು ದಿವಸ ಯಾರೇ ಇದ್ರು ಗುರುಗಳಿಗಾಗ್ಲಿ ಬೇರೆಯವ್ರಿಗಾಗ್ಲಿ ಶ್ರೀಮಠದ ಸಮಿತಿ ಮತ್ತು ಗ್ರಾಮಸ್ಥರು ಸನ್ಮಾನ ಮಾಡ್ತಾ ಇದ್ರು. ಆದ್ರೆ ಯಾಕೋ ಈ ಬಾರಿ ಬರೇ ಗುರುಗಳು ಒಬ್ಬರೇ ಮಾಡಿದ್ದಾರೆ ಅಂತ.
ಅನ್ಸಿರ್ಬೇಕಲ್ವ ಎಲ್ಲರಿಗೂ? ಆದ್ರೆ ಯಾಕಪ್ಪ ಹಂಗ ಅನ್ಸಿರ್ಬೇಕು, ತಮ್ಗೆಲ್ಲರಿಗೂ ಅನ್ಸಿರ್ತದ. ಆದ್ರೆ ನಾವ್ಯಾಕೆ ಮಾಡಿದ್ವಿ ಅಂತಂದ್ರೆ, ಇಲ್ಲಿ ವೇದಿಕೆ ಮೇಲೆ ಕರೆದ್ರೆ ತಪ್ಪೇನಾಗ್ತದ ಅಂತಂದ್ರೆ, ಕಷ್ಟಪಟ್ಟು ಮಾಡಿದವ್ರು ಒಬ್ರಾಗಿರ್ತಾರೆ, ಇಲ್ಲಿ ವೇದಿಕೆ ಹತ್ತಿ ಕೊಟ್ಟವ್ರು ಒಬ್ರಾಗಿರ್ತಾರೆ. ಈ ಸಂದರ್ಭ ನಮಗೆ ಬಹಳ ತೊಂದರೆಯನ್ನು ಉಂಟು ಮಾಡ್ಬಿಡ್ತದೆ. ಆ ಕಾರಣದಿಂದ ಯಾವುದೇ ಕಾರ್ಯಕ್ರಮ ನಡೆದು ಈ ಮಠದ ಪರವಾಗಿ ನಾವೇ ಗೌರವ ಸಮರ್ಪಣೆಯನ್ನ ಮಾಡ್ತೇವೆ ಅನ್ನುವಂತಹ ಮಾತನ್ನ ಇವತ್ತು ವ್ಯಕ್ತಪಡಿಸ್ತಾ ಇದ್ದೇವೆ. ಈ ಒಂದು ವಿಚಾರವನ್ನ ತಿಳಿಸ್ತಾ ಈಗ ಗುರುವಿನ ಶ್ರೀ ಸದ್ಗುರು ಶಿವಯೋಗಿ ಶಿವಕುಮಾರ ಹಾಲಸ್ವಾಮಿಗಳವರ ಆಶೀರ್ವಚನ ಇರ್ತದೆ. ಆ ಆಶೀರ್ವಚನವನ್ನ ಕೇಳಿ ಮಂಗಲವನ್ನ ಮಾಡಿ ನಾವು ಮುಳ್ಳುಗದ್ದಿಗೆಯನ್ನ ಏರ್ಲಿಕ್ಕೆ ಹೊರಡ್ತೇವೆ. ಈ ವಿಚಾರನ ತಿಳಿಸ್ತಾ ತಮಗೆಲ್ಲರಿಗೂ ಶುಭವಾಗ್ಲಿ. ಗುರು ಹಾಲೇಶ್ವರರು, ಶಕ್ತಿ ಮಾತೆ ಗುಳ್ಳಮ್ಮ ದೇವಿ, ಭಗವತಿ ತಮ್ಮೆಲ್ಲರಿಗೂ ಆಯಸ್ಸು, ಆರೋಗ್ಯ, ಐಶ್ವರ್ಯವನ್ನ ದಯಪಾಲಿಸ್ಲಿ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮವನ್ನು ನೀಡ್ತಾ ಇದ್ದೇನೆ. ಶುಭಂ ಭೂಯ.
ಪರಬ್ರಹ್ಮಣೇ ನಮಃ. ತ್ರೈಲೋಕ್ಯ ಸಂಪದಾಲೇಖ್ಯ ಸಮುಲ್ಲೇಖನ ವಿತ್ತಹೇ ಸಚ್ಚಿದಾನಂದ ರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಪೀತ್ವಃ ದಧೀಚಾದಿ ಮಹರ್ಷಯಃ ಲೇಬಿರೇ ಪರಮಂ ಧಾಮಃ ವಂದೇ ತಂ ದಾರುಕಂ ಗುರುಂ. ತತ್ಪುರುಷ ಮುಖೋದ್ಭೂತಂ ಸತ್ಪುರುಷೋಗವಂದಿತಂ ಸ್ತುತ್ಯಂ ಶ್ರೀ ಪಂಡಿತಾರಾಧ್ಯ ಸ್ತವೇ ಮೀಪ್ಸಿತಾಪ್ತಹೇ. ಜಗದಾದಿ ಜಗದ್ಗುರು ರೇಣುಕಾದಿ ಪಂಚ ಆಚಾರ್ಯರನ್ನ ನನ್ನ ಹೃದಯ ಮಂದಿರದಲ್ಲಿ ಭಕ್ತಿಪೂರ್ವಕವಾಗಿ ಪ್ರಣಾಮಗಳನ್ನು ಸಮರ್ಪಿಸಿ, ಗುರು ಪರಂಪರೆಯ ಬಸವಪಟ್ಟಣ ರಾಂಪುರದ ಮೂಲ ಕರ್ತೃಗದ್ದಿಗೆಗೆ ಭಕ್ತಿಪೂರ್ವಕವಾಗಿ ಪ್ರಣಾಮಗಳನ್ನು ಸಮರ್ಪಿಸಿ, ನಮ್ಮ ದೀಕ್ಷಾ ಗುರುಗಳಾಗಿರುವಂತಹ ರಾಮಘಟ್ಟ ಪುರವರ್ಗ ಹಿರೇಮಠದ ಷಡಸ್ಥಲ ಬ್ರಹ್ಮೆ ರೇವಣಸಿದ್ಧ ಶಿವಾಚಾರ್ಯ ಮಹಾಸ್ವಾಮಿಗಳ ಚರಣಕಮಲದಲ್ಲಿ ಅನಂತ ಕೋಟಿಯ ಪ್ರಣಾಮಗಳನ್ನು ಸಮರ್ಪಿಸಿ, ನಮ್ಮ ವಿದ್ಯಾಗುರುಗಳಾಗಿರುವಂತಹ ಆವರಗೊಳ್ಳ ಪುರವರ್ಗ ಹಿರೇಮಠದ ಷಡಸ್ಥಲ ಬ್ರಹ್ಮೆ ಓಂಕಾರೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳ ಚರಣಕಮಲದಲ್ಲಿ ಅನಂತ ಕೋಟಿಯ ಪ್ರಣಾಮಗಳನ್ನು ಸಮರ್ಪಿಸಿ, ಈ ಒಂದು ಗುರು ಪರಂಪರೆಯ ಹಾಲಸ್ವಾಮಿಯ ಜಾತ್ರಾ ಮಹೋತ್ಸವದ ದಿವ್ಯ ಮತ್ತು ಪಾವನ ಸಾನ್ನಿಧ್ಯವನ್ನು ವಹಿಸಿಕೊಂಡಿರುವಂತಹ ನಮ್ಮ ಪರಮಪೂಜ್ಯ ಶ್ರೀ ಶಿವ ಸದ್ಗುರು ಶಿವಯೋಗಿ ಶಿವಕುಮಾರ ಹಾಲಸ್ವಾಮಿಗಳ ಚರಣಕಮಲದಲ್ಲಿ ಅನಂತ ಕೋಟಿಯ ಪ್ರಣಾಮಗಳನ್ನು ಸಮರ್ಪಿಸಿ, ಈ ಒಂದು ಕಾರ್ಯಕ್ರಮದ ರೂವಾರಿಗಳು ಮತ್ತು ಹಾಲಸ್ವಾಮಿಯ ಜಾತ್ರಾ ಮಹೋತ್ಸವದ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿಕೊಂಡಿರುವಂತಹ ಶ್ರೀ ಸದ್ಗುರು ಶಿವಯೋಗಿ ವಿಶ್ವಾರಾಧ್ಯ ಮಹಾಲಿಂಗ ಮಹಾಸ್ವಾಮಿಗಳ ಚರಣಕಮಲದಲ್ಲಿ ಅನಂತ ಕೋಟಿಯ ಪ್ರಣಾಮಗಳನ್ನು ಸಮರ್ಪಿಸಿ, ಈ ವೇದಿಕೆಯ ಆಸೀನರಾಗಿರುವಂತಹ ಹಗರಿಬೊಮ್ಮನಹಳ್ಳಿ ಹಾಲಸ್ವಾಮಿಗಳ ಪಾದಕ್ಕೆ ಸಮರ್ಪಿಸಿ, ಪೂಜೆ ಹಾಲಸ್ವಾಮಿಗಳ ಚರಣಕಮಲದಲ್ಲಿ ಅನಂತ ಕೋಟಿಯ ಪ್ರಣಾಮಗಳನ್ನು ಸಮರ್ಪಿಸಿ, ನಮ್ಮ ಪರಮ ಪೂಜ್ಯರಾಗಿರುವಂತಹ ಅಡಿವೇಳ್ಳಿಯ ಹಾಲಸ್ವಾಮಿಗಳ ಪಾದಕ್ಕೆ ನಮಸ್ಕರಿಸಿ, ದಾವಣಗೆರೆ ಯರಗುಂಟಿಯ ಶ್ರೀ ಗುರು ಕರಿಬಸವೇಶ್ವರ ಗದ್ಗಿ ಮಠದ ಪರಮಪೂಜ್ಯರಾಗಿರುವಂತಹ ಶ್ರೀ ಗುರು ಪರಮೇಶ್ವರ ಮಹಾಸ್ವಾಮಿಗಳ ಚರಣಕಮಲದಲ್ಲಿ ಅನಂತ ಕೋಟಿಯ ಪ್ರಣಾಮಗಳನ್ನು ಸಮರ್ಪಿಸಿ, ಶ್ರೀ ಸದ್ಗುರು ಹಾಲಸ್ವಾಮಿ ಮಠ ನಂದಿಗಾವಿಯ ಪರಮಪೂಜ್ಯರಾದ ಮಹೇಶ್ವರ ಸ್ವಾಮಿಗಳ ಚರಣಕಮಲಕ್ಕೆ ಅನಂತ ಕೋಟಿಯ ಪ್ರಣಾಮ ಸಮರ್ಪಿಸಿ, ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಎಲ್ಲ ಸರ್ವ ಭಕ್ತಾದಿಗಳೇ, ತಾಯಂದಿರೇ, ಮುದ್ದು ಮಕ್ಕಳೇ, ಮಾಧ್ಯಮ ಪ್ರತಿನಿಧಿಗಳೇ, ಪೊಲೀಸ್ ಸಿಬ್ಬಂದಿಗಳೇ, ಎಲ್ಲರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲ ಸದ್ಭಕ್ತರಿಗೂ, ಎಲ್ಲ ಸದ್ಭಕ್ತರ ಆತ್ಮಕ್ಕೆ, ಅಂತರಾತ್ಮಕ್ಕೆ ಶರಣ ಶರಣಾರ್ಥಿಗಳನ್ನು ಸಮರ್ಪಿಸಿ, ಕೂಡ ಯಾವುದಾದ್ರೂ ಹಬ್ಬಪ್ಪ ಅಂದ್ರೆ ಹಾಲಸ್ವಾಮಿ ಜಾತ್ರಾ ಮಹೋತ್ಸವ ಹಬ್ಬ ಬಹಳ ವಿಜೃಂಭಣೆ ನಡ್ಕೊಂತ ಬಂದಿದೆ. ಶಿವರಾತ್ರಿ ದಿವಸ ಮಹಾಶಿವರಾತ್ರಿ ಹಬ್ಬದ ನಿಮಿತ್ತವಾಗಿ ಇವತ್ತು ನಮ್ಮ ನ್ಯಾಮತಿ ತಾಲೂಕಿನ, ದಾವಣಗೆರೆ ಜಿಲ್ಲಾ ತಾಲೂಕಿನ ಗೋವಿನಕೋವಿಯ ಬೃಹನ್ ಮಠದಲ್ಲಿ ನಿಜವಾದ ನಾಡಹಬ್ಬ ಜರುಗ್ತಾ ಬಂದಿದೆ ಅಂದ್ರೆ ಬಹಳ ನಮಗೆ ಸಂತೋಷವಾಗ್ತದೆ ತಾಯಿಂದ್ರೆ. ಯಾಕಪ್ಪ ಅಂದ್ರೆ ಇಷ್ಟಕ್ಕೊಂದು ಎಲ್ಲ ಭಕ್ತರು ಬಂದ್ರು ಕೂಡ ಶಾಂತ ರೀತಿಯಾಗಿ ಇವತ್ತು ನೀವೆಲ್ಲ ಆಗಮಿಸಿರಿ. ನಿಮಗೆಲ್ಲರಿಗೂ ಕೂಡ ದೇವರ ಆಯುಷ್ಯ ಆರೋಗ್ಯವನ್ನ ಕೊಟ್ಟು ಕಾಪಾಡ್ಲಂತ ಹಾರೈಸಿ, ಇವತ್ತಿಗೆ ನಿಜವಾಗ್ಲೂ ಒಂದು ವರ್ಷದಲ್ಲಿ ನಮ್ಮ ಪೂಜ್ಯರಾಗಿರುವಂತಹ ಸದ್ಗುರು ಶಿವಯೋಗಿ ವಿಶ್ವಾರಾಧ್ಯ ಮಹಾಲಿಂಗ ಮಹಾಸ್ವಾಮಿಗಳು ಒಂದು ವರ್ಷವನ್ನ ಪೂರೈಸಿ ಎರಡನೇ ವರ್ಷಕ್ಕೆ ಪಾದಾರ್ಪಣೆ ಇಕ್ತಿದ್ದಾರೆ. ಒಂದು ವರ್ಷದಲ್ಲಿ ನಿಜವಾಗ್ಲೂ ಅನುಷ್ಠಾನ, ಇಷ್ಟಲಿಂಗ ಮಹಾಪೂಜೆ, ಎಲ್ಲ ಸದ್ಭಕ್ತರು ಕೂಡ ಪೂಜೆ ಪುನಸ್ಕಾರದಿಂದ ಎಲ್ಲ ಭಕ್ತರಿಗೂ ಒಳ್ಳೇದಾಗ್ಲಂತ ಹಾರೈಸ್ತಾ ಇದ್ದಾರೆ. ಅಂತಹ ನಿಜವಾದ ಮಹಾತ್ಮರು ಇವತ್ತು ಒಂದು ಏನಾದರೂ ಸಸಿ ನೆಟ್ಟವಪ್ಪ ಅಂದ್ರೆ ಅದನ್ನ ಹಂಗ ಬಿಡ ಹಾಗಿಲ್ಲ.
ಇವತ್ತು ಒಂದು ವರ್ಷದ ಸಸಿ ಇವತ್ತು ಇಷ್ಟೆಲ್ಲ ಫಲ ಕೊಡ್ತೈತೆ ಅಂದ್ರೆ ಇವತ್ತು ನಿಜವಾಗ್ಲೂ ಈ ಊರು ಬಹಳ ಧನ್ಯ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇವೆ ತಾಯಿ. ಯಾಕಂದ್ರೆ ಒಂದು ವರ್ಷದಲ್ಲಿ ಸುಮಾರು ಇಂಥ ಕೆಲಸ ಮಾಡೋದು ಬಹಳ ಸಾಧ್ಯ ಇಲ್ಲ. ಆದ್ರೆ ನಿಜವಾದ ಹಾಲಸ್ವಾಮಿಯ ಶಕ್ತಿ ಎಲ್ಲೈತಪ್ಪ ಅಂದ್ರೆ ನಮ್ಮ ನಂದಿ ಗೋವಿನಕೋವಿ ಗ್ರಾಮದಲ್ಲಿ ಐತೆ ಅಂತ ಹೇಳಕ್ಕೆ ಬಹಳ ಇಷ್ಟಪಡ್ತೇವೆ. ಅಂತಹ ಕಾರ್ಯಕ್ರಮಕ್ಕೆ ಬಹಳ ಯಶಸ್ವಿಕೊಂಡಿದ್ದಾರೆ. ಈ ಹಾಲಸ್ವಾಮಿಯ ಜಾತ್ರಾ ಮಹೋತ್ಸವ ಮತ್ತು ಮುಳುಗದ್ಗಿ ಕಾರ್ಯಕ್ರಮ ಉತ್ತರೋತ್ತರವಾಗಿ ಅಭಿವೃದ್ಧಿ ಆಗಲಿ ಅಂತ ಹಾರೈಸಿ, ನಮ್ಮ ಯಾವುದೇ ಕಾರ್ಯಕ್ರಮ ಆಗಿರ್ಬೋದು, ಪೂಜೆ ಆಗಿರ್ಬೋದು, ಪುನಸ್ಕಾರ ಆಗಿರ್ಬೋದು, ಎಲ್ಲದಕ್ಕೂ ಕೂಡ ನಮ್ಮ ಪೂಜ್ಯರು ಏನು ಕೈಗೊಳ್ತಾರೆ ಅದಕ್ಕೆಲ್ಲರೂ ಸದ್ಭಕ್ತರು ಕೂಡ ಕೈಗೊಂಡು ತಮ್ಮ ತನು ಮನ ಧನ ಹೆಚ್ಚಿನ ರೀತಿಯಲ್ಲಿ ಸಹಾಯ ಸಹಕಾರ ಕೊಡ್ರಿ ಅಂತ ಹಾರೈಸಿ. ಯಾಕಂದ್ರೆ ಇವತ್ತು ಒಬ್ಬ ಪೂಜ್ಯರು ಇಂಥ ಒಂದು ಧರ್ಮದ ಕಾರ್ಯಗಳನ್ನು ಮಾಡ್ತಾರಪ್ಪ ಅಂದ್ರೆ ಇದು ಸುಲಭದ ಕೆಲಸ ಅಲ್ಲ. ಯಾಕಂದ್ರೆ ಈ ಒಂದು ಜವಾಬ್ದಾರಿಯ ಕೆಲಸ ಬಹಳ ವಿಶೇಷವಾದಂತಹ ಕೆಲಸ. ಭಕ್ತಾದಿಗಳಾಗಿರ್ಬೋದು, ರಾಜಕಾರಣ ಆಗಿರ್ಬೋದು, ಪೂಜ್ಯರಾಗಿರ್ಬೋದು, ಎಲ್ಲರನ್ನು ಕೂಡ ಅವರು ಚಾಚು ತಪ್ಪದವಾಗಿ ಎಲ್ಲರನ್ನು ಗಮನಿಸಿ, ಎಲ್ಲರನ್ನು ಒಳ್ಳೆ ಸ್ವಾಗತ ಮಾಡಿಕೊಂಡು ಎಲ್ಲರಿಗೂ ಒಳ್ಳೆಯದಾಗಿ ಅಂತಹ ಇವತ್ತು ಹಾಲಸ್ವಾಮಿಗಳು ಇವತ್ತು ಮುಳುಗದ್ದಿಗೆಯನ್ನು ಮಾಡ್ತಿದ್ದಾರೆ. ನಿಜಕ್ಕೂ ಈ ಊರು ಬಹಳ ಬಂಗಾರ ಅಂತ ನಾವು ಹೇಳಕ್ಕೆ ಇಷ್ಟಪಡ್ತೀವಿ. ಯಾಕಪ್ಪ ಅಂದ್ರೆ ಮುಳುಗದ್ದಿಗೆ ಆಗಿರುವಂಥ ಆ ವರ್ಷದಲ್ಲಿ ನಿಜಕ್ಕೂ ಎಲ್ಲ ಸದ್ಭಕ್ತರಿಗೂ ಕೂಡ ಆಯುಷ್ಯ, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ, ಉದ್ಯೋಗ, ವ್ಯವಹಾರ ನಿಜಕ್ಕೂ ದೊರಕಬೇಕಪ್ಪ ಅಂದ್ರೆ ಇಂಥ ಪುಣ್ಯ ಕೆಲಸಗಳಲ್ಲಿ ತಮ್ಮ ತನು ಮನ ಧನ ಸೇವೆ ಬಹಳ ವಿಶೇಷವಾದದ್ದು. ಅಂಥ ಸೇವೆಯನ್ನು ಆರೈಸಿ ಆ ಸೇವೆಯನ್ನು ಮಾಡ್ರಿ ಅಂತ ಹೇಳಿ, ಯಾಕಂದ್ರೆ ನನಗೆ 2 ನಿಮಿಷ ಕಾಲ ಕೊಟ್ಟಿರುವಂತಹ ಪೂಜ್ಯರಿಗೆ ನನ್ನ ಎರಡು ವಿರಾಮ, ನನ್ನ ಎರಡು ಆಶೀರ್ವಚನ ಕಾರ್ಯಕ್ರಮಕ್ಕೆ ನಮ್ಮ ಶಿವಕುಮಾರ ಹಾಲ್ ಸ್ವಾಮಿಗಳ ಪಾದಕ್ಕೆ ಸಮರ್ಪಣೆ ಮಾಡಿ ನನ್ನ ಎರಡು ಮಾತುಗಳಿಗೆ ವಿರಾಮ ಕೊಡ್ತಿದ್ದೇನೆ. ಶುಭಂ ಭೂಯಾತ್.
ಹಾಲಸ್ವಾಮಿಗಳವರ ವರ್ಧಂತಿ ಮಹೋತ್ಸವ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿರ್ತಕ್ಕಂಥ ರಾಂಪುರ ಮಠದ ಎಮ್ಮಯ್ಯ ಪ್ರೀತಿಯ ಗುರುಗಳಾದಂಥ ಸದ್ಗುರು ಶಿವಯೋಗಿ ಶಿವಕುಮಾರ ಹಾಲಸ್ವಾಮಿಗಳವರ ಅಡಿದಾವರಗಳಿಗೆ ಅನಂತ ಪ್ರಣಾಮಗಳನ್ನು ಸಲ್ಲಿಸಿ, ಹಾಲೇಶ್ವರ ಮಹಾರಾಜ್ ಕಿ ಜೈ ಅಂದ್ರೆ ಬಹಳ ಶ್ರೇಷ್ಠ ಆಕತ್, ಬಹಳ ಗದ್ದಲಾಗ್ತತ್. ಹಾಲೇಶ್ವರ ಸ್ವಾಮಿ ಮಹಾರಾಜ್ ಕಿ. ಈಗ ಗೋವಿನ ಕವಿ ಐತೆ ಅಂತ ಗೊತ್ತಾತ್ ನೋಡ್ ನನಗೆ. ಯಾಕಂದ್ರೆ ಎಲ್ಲ ಧಾರಾವಾಹಿಯನ್ನು ಬಿಟ್ಟು ಶಿವಯೋಗಿ ಹಾಲಸ್ವಾಮಿಗಳ ಮುಳುಗತಿಯ ಕಾರ್ಯಕ್ರಮ ನೋಡಕ್ ಬಂದ್ರಂದ್ರೆ ನಮ್ಮ ದಾವಣಗೆರೆ ಜಿಲ್ಲೆಗೆ ನೀವೇ ಪ್ರಥಮರು, ನೀವೇ ನಿಜವಾದ ಭಕ್ತರು.
ಯಾಕಂದ್ರೆ ಮಾಲಿಂಗ ಶಿವಯೋಗಿ ಹಾಲಸ್ವಾಮಿಗಳು ನಿಮಗೆ ಸಿಕ್ಕರದೆ ಬಹಳ ಪುಣ್ಯ. ಹೆಂಗಪ್ಪ ಅಂದ್ರೆ, ತುಂಗಭದ್ರ ದಡದಲ್ಲಿ ನೀನು ಸುಮ್ಮನೆ ಗುರುವಾಗಿ ಬಂದಿಲ್ಲ, ಭಕ್ತರ ಒಡನಾಡಿಗೆ ಬಂದಿರುವೆ. ಮಾಲಿಂಗ ಶಿವಯೋಗಿ ಹಾಲಸ್ವಾಮಿಗಳು ಕೋಟಿ ಜೀವಗಳ ನಿನಾದ ಅಂತ ಹೇಳ್ತೀನಿ ನಾನು ಇವತ್ತಿನ ಶುಭ ಸಂದರ್ಭದಲ್ಲಿ. ಬಹಳ ಸಂತೋಷ. ಇಲ್ಲಿ ನೋಡ್ರಿ, ಭಕ್ತರದು ನರಿಬುದ್ಧಿಯ ಮನಸ್ಸಿರ್ತತೆ, ಎರಡನೇದು ನಿಧಿ ಬುದ್ಧಿಯ ಮನಸ್ಸಿರ್ತತೆ, ಮೂರನೇದು ಪಜ್ಜನ್ನ ಮನಸ್ತಾರೆ. ನೀವೆಲ್ಲ ಪಜ್ಜನ ಮನಸ್ತರು. ನೀವೆಲ್ಲರೂ ಕೂಡ ನಮ್ಮ ಹಾಲಸ್ವಾಮಿಗಳ ಮುಳುಗತಿಯನ್ನು ನೋಡ್ಲಿಕ್ಕೆ ಬಹಳ ಕಾತರರಾಗಿದ್ದೀರಿ. ಇಲ್ಲಿ ನರಿಬುದ್ಧಿಯ ಮನುಷ್ಯರು ಬಹಳ ಜನ ಇರ್ತಾರೆ. ಒಬ್ಬ ಮಗನಿಗೆ ತಾಯಿ ಗೋವಿನಕೋವಿ ಮಠದಲ್ಲಿ, ಹಾಲಸ್ವಾಮಿ ಮಠದಲ್ಲಿ ಮುಳುಗತಿಗೆ ನಡೀತತೆ, 1,000 ರೂಪಾಯಿ ಕೊಡ್ತೀನಿ ಅಲ್ಲಿಗೆ ಅರ್ಪಿಸಬಾರಪ್ಪ ಅಂದ್ರೆ, ಆ ಮಗ ಏನ್ ಮಾಡಿದ್ನಂತಪ್ಪ ಅಂದ್ರೆ, ದಾವಣಗೆರೆಯಿಂದ ಬರ್ಬೇಕಾದ್ರೆ ಹೊನ್ನಾಳಿಗೆ 500 ರೂಪಾಯಿ ಖರ್ಚು ಮಾಡಿಬಿಟ್ಟ. ಹೊನ್ನಾಳಿಂದ ಮತ್ತೆ ಗೋವಿನಕೋವಿ ಬಂದ ತಕ್ಷಣ ಖಾರ ಮಂಡಕ್ಕಿ ತಿನ್ನಂಗಾತು. ಇಲ್ಲಿ ಹಳೆ ಸ್ನೇಹಿತರು ಸಿಕ್ಕರು, 450 ರೂಪಾಯಿ ಖರ್ಚಾಗ್ಬಿಡ್ತು. ಅಲ್ಲಿ 950 ರೂಪಾಯಿ ಆತು. ಎಷ್ಟಾತು ಹೇಳ್ರಿ ಖರ್ಚು? ಇನ್ನು 50 ರೂಪಾಯಿ ಉಳೀತು. ಹೆಂಗೋ ಮಾಲಿಂಗ ಹಾಲಸ್ವಾಮಿಗಳು ಇಲ್ಲಿ ಮುಳುಗತಿ ಮಾಡ್ತಾರೆ, ಪ್ರಸಾದ ಇರ್ತತೆ, ಸೇವನೆ ಮಾಡಿ ಆರಾಮ ಬೆಳಗ್ಗೆ ಎದ್ದು ಹೋಗೋಣ ಅಂತಂದು ತಾಯಿ ಕಾಣಿಕೆ ಕೊಟ್ಟದ್ದನ್ನು ಮರ್ತು ಬಿಟ್ಟ ಅವನು. ಇಲ್ಲಿ ಹತ್ರ ಬರ್ತಾ ಬರ್ತಾ ಏನ್ ಮಾಡ್ತಪ್ಪ ಅಂದ್ರೆ, ಈ ಶೇಂಗಾ ಬೀಜ ಕಡಲೆ ನೋಡಿದ್ರಲ್ಲ ನೀವು, ಆ ಪುಟಾಣಿ ತಿಂದ್ಬಿಟ್ಟ 25 ರೂಪಾಯಿದ್ದು. ಇನ್ನೆಷ್ಟು ಉಳಿತು? ಆ 25 ರೂಪಾಯಿದಾಗ ಏನ್ ಮಾಡಿದ ಅಂದ್ರೆ, ರಾತ್ರಿ ಇಲ್ಲಿ ಸುಖಭೋಜನ ಆಯ್ತು. ಯೋಚನೆ ಮಾಡಿದೆ, ಪುರಾಣ ಮಹಾಮಂಗಲಾತು, ಹೋಮ ಮಹಾಮಂಗಲಾತು, ಹವು ಕೊಟ್ಟದ್ ನೆನಪು ಅಂತ ಇನ್ನು 25 ರೂಪಾಯಿ ಉಳಿತು, ನಾನು ಏನ್ ಮಾಡೋಣ ಅಂತ. ಇನ್ನು ಅಜ್ಜರ ಮುಳುಗತಿ ಹತ್ತದ್ ಲೇಟ್ ಐತೆ ಅಂತಂದು ಮತ್ತೆ ಹಂಗ ಅಡ್ಡಾಡ್ದೆ, ಬಾಯಿ ಚಪಲ, ಮತ್ತೊಂದು 25 ರೂಪಾಯಿ ತಿಂದು ಮುಗಿಸ್ಬಿಟ್ಟ. ಎಷ್ಟು ಖರ್ಚಾತ ಹೇಳ್ರಲ್ಲಿ? ಮತ್ತ ಕಾಣಿಕೆ ಮುಟ್ಲೇ ಇಲ್ಲ. ಆವಾಗ ಹೆಂಗ್ ಮಾಡ್ದಂದ್ರೆ, ಮಾಲಿಂಗ ಹಾಲಸ್ವಾಮಿಗಳು ನಮಗ್ ಬಹಳ ಹತ್ರ, ನಮ್ಮ ತಾಯಿಗೆ ಹತ್ರ, ಅವ್ರ ಪುಕ್ಷಟ್ಟೆ ಆಶೀರ್ವಾದ ಮಾಡ್ತಾರಂತ ಮತ್ತೆ ಮನಸ್ಸು ಹೇಳ್ತಂತೆ. ಅದು ಯಾವ ಮನಸ್ಸು? ನಿಧಿ ಬುದ್ಧಿಯ ಮನಸ್ಸು. ಆ ನಿಧಿಯ ಬುದ್ಧಿಯ ಮನಸ್ಸು ಏನ್ ಮಾಡ್ತಪ್ಪ ಅಂದ್ರೆ, ಅಜ್ಜ ರಾತ್ರಿ ಮುಳುಗತಿ ಎತ್ತಿದ್ರು, ಬೆಳಗ್ಗೆ ಎದ್ದ ತಕ್ಷಣ ದೃಷ್ಟಿ ಯಾರ ಮೇಲೆ ಬಿತ್ತು ಅಂದ್ರೆ, ಈ 1,000 ರೂಪಾಯಿ ಕಾಣಿಕೆಯ ಭಕ್ತನ ಮೇಲೆ ಬಿತ್ತು. ಏನಪ್ಪಾ ನಿಮ್ಮಮ್ಮ ಚೆನ್ನಾಗದ್ರ ಅನ್ಕೊಳ್ಳೋ, ಕೈ ನಡಗಕತ್ತಿ ಬಿಟ್ವು. ಇನ್ನು ಬುದ್ಧಿ, ನಾನು ತಪ್ಪು ಮಾಡ್ಬಿಟ್ಟೆ, ನಮ್ಮ ತಾಯಿ ನಿನಗೆ ಕಾಣಿಕೆ ಕೊಡುವಂತ 1,000 ರೂಪಾಯಿ ಕೊಟ್ಟಿದ್ರು, ಅದು ನಿಮಗೆ ಸಲ್ಲೇ ಇಲ್ಲ, ಅದಕ್ಕಾಗಿ ಹಳಕತ್ತಿ ಬಿಟ್ಟ ಅವನು. ಯಾಕಂದ್ರೆ ತಪ್ಪು ಮಾಡಿದ ಭಕ್ತ ಗುರುವಿನ ಮುಂದೆ ನಿಜ ಒಪ್ಕೊಂತಾನಂತೆ. ಅಂತ ಶ್ರೇಷ್ಠ ಗುರು ನಿಮಗೆ ಸಿಕ್ಕಿರ ಮಾಲಿಂಗಾಲ ಸ್ವಾಮಿಗಳು. ನೀವೆಲ್ಲರೂ ಸಹಕಾರ ಕೊಡ್ರಿ. ಇಂಥ ಪುಣ್ಯ ಕೆಲಸದಲ್ಲಿ ನೀವು ದುಡಿದ ಸಂಪತ್ತನ್ನು 1 ರೂಪಾಯಿನಾದ್ರೂ ಇಂಥ ಮಠಮಾನ್ಯ ಗುರುಗಳಿಗೆ ಕೊಟ್ರೆ, ಕೆರೆಯ ನೀರನ್ನ ಕೆರೆಗೆ ಚೆಲ್ಲಿ ನೀವು ಕಾಣಿಕೆ ಕೊಟ್ಟದ್ದು ನಿಮಗೆ ಪ್ರಸಾದ ಮಾಡ್ತಾರೆ ಇವತ್ತು ಗುರುಗಳು. ಹೌದಂತೆಲ್ಲ ಅಂತೀರಿ ಮತ್ತೆ. ಅದು ನಿಜವಾದ ಭಕ್ತಿ ನಿಮ್ಮಲ್ಲಿದೆ ಅಂದ್ರೆ, ದಾವಣಗೆರೆ ಜಿಲ್ಲೆ ಪ್ರಥಮ ಭಕ್ತರಂದ್ರೆ ಗೋವಿನಕೋವಿ ಭಕ್ತರಂತ ಹೆಮ್ಮೆಯಿಂದ ಹೇಳ್ಕೊಳ್ತಾನೆ ನಾನು ಕೂಡ.
ನೀವು ಕೂಡ ಹೇಳ್ಬೇಕು ಅಕ್ಕಪಕ್ಕದವ್ರಿಗೆ, ನಾವು ನಮ್ಮ ಅಜ್ಜರ ಹಾಲಸ್ವಾಮಿಗಳು ಮಠಕ್ಕೆ ಹೋಗಿದ್ವಿ, ಅಜ್ಜರು ಯಾರು ಕಾಣಿಕೆ ಕೊಟ್ರೇನ್ ಬಿಟ್ರೇನ್ ಆಶೀರ್ವಾದ ಮಾಡಿ ಕಳಿಸ್ತಾರೆ, ನಮ್ಮ ಕಷ್ಟಗಳು ದೂರ ಆಗ್ತವೆ ಅನ್ನೋದು ನಿಮ್ಮ ಮನಸ್ಸಲ್ಲಿದ್ದು ಯಾವ ಮೂಡಿರ್ತಾರೋ ಅವ್ರನ್ನ ಕರ್ಕೊಂಬಂದು ಇಲ್ಲಿ ಮಠಕ್ಕೆ ಹಾಕ್ಬೇಕು ಗುರುವಿನ ಪಾದಕ್ಕೆ. ಅದು ನಿಮ್ಮ ಜವಾಬ್ದಾರಿ. ಸಮಾಜವ ತಿದ್ದುವ ಜವಾಬ್ದಾರಿ ಗುರುಗಳದು. ಯಾವ ವ್ಯಕ್ತಿ ತಪ್ಪು ಮಾಡಿದ್ರೆ ಗುರುಗಳು ನೋಡಿ ಆ 1000 ರೂಪಾಯಿ ಕೊಟ್ಟ, ಈಗ ನಾವು ಮತ್ತೆ ನೇರ ವಿಚಾರಕ್ಕೆ ಬರ್ತೀನಿ. 1000 ರೂಪಾಯಿ ಕೊಟ್ಟ ಭಕ್ತನಿಗೆ ಹೇಳ್ತಾರಂತೆ, ಅಪ್ಪ ನಿಮ್ಮ ತಾಯಿ ಅರಿಕಿತ್ತು, ನೀನು ಸಲ್ಲಿಸ್ಬೇಕಾಯ್ತು, ನೀನು ಕರ್ಮ ಬಗೆಹರಿದಿಲ್ಲ ಹೋಗು ಅಂದ್ಬಿಟ್ರಂತೆ. ಮತ್ತೆ ತನ್ನ ತಾಯಿಯ ಬಳಿಗೆ ಬಂದು ಆ ತಾಯಿ ಗೊತ್ತಾಗ್ಬಿಡ್ತಂತ ತಾಯಿಗೆ, ನನ್ನ ಮಗ ಹಾಲಸ್ವಾಮಿಗಳಿಗೆ ಕಾಣಿಕೆಯನ್ನು ಮುಟ್ಟಿಸಿಲ್ಲ ಅಂತಂದು ತಾಯಿ ನೋಡ್ರಿ, ತಾಯಿ ಕರಳು ಹೆತ್ತ ಕರಳು ಮಗನ ತಪ್ಪನ್ನ ಎಷ್ಟು ವಿಚಾರ ತಗೊಂತತೆ. ಮತ್ತೆ ತಾಯಿ ನಡ್ಕೊಂಡು ಬಂದು ಹಾಲಸ್ವಾಮಿಗಳ ಪಾದಕ್ಕೆ ಬಿದ್ದಪ್ಪ, ನನ್ನ ಮಗ ಏನೋ ತಪ್ಪು ಮಾಡಿದಾನೆ, ನೀನು ನನ್ನ ಮಗನಿಗೆ ಆಶೀರ್ವಾದ ಮಾಡಿ ದುಡಿಮೆ ಮಾಡಂಗ ಆಶೀರ್ವಾದ ಮಾಡು, ಮುಂದಿನ ದಿನಮಾನದಲ್ಲಿ ಅವನ ಪ್ರಸಾದಕ್ಕೆ ವ್ಯವಸ್ಥೆ ಮಾಡ್ತಾನೆ ಅಂತ ತಾಯಿ ಮಗನ ಪರವಾಗಿ ಕೇಳಿದ ತತ್ಕ್ಷಣ ಗುರುಗಳು ಆಶೀರ್ವಾದ ಮಾಡಿದ್ರಂತೆ. ಅದು ಅವನು ದೊಡ್ಡ ಶ್ರೀಮಂತನಾದ. ಹಂಗ ಶ್ರೀಮಂತನಾದಂದ್ರೆ ಏನೇ ಸುಳ್ಳು ಹೇಳಿದ್ರು ಆ ಸುಳ್ಳು ಹೇಳಿದ ಹಿಂದೆ ನಿಜ ಇರ್ಬೇಕಂತೆ, ನಿಜಕ್ಕಿಂತ ಮುಂಚೆ ಭಕ್ತಿ ಇರ್ಬೇಕಂತೆ. ಆ ಭಕ್ತಿ ನಿಮ್ಮಲ್ಲಿದೆ. ಇವತ್ತು ಗೋವಿನಕೋವಿ ಕ್ಷೇತ್ರ ಅಂತಕ್ಕದ್ದು ಇದು ಹಾಲಿನಷ್ಟು ಸಮೃದ್ಧಿವಾದ ಕ್ಷೇತ್ರ. ಈ ಕ್ಷೇತ್ರ ಹೆಚ್ಚು ಹೆಚ್ಚು ಬೆಳಲಿ. ಮತ್ತು ನಮ್ಮ ಪೂಜ್ಯರಿಗೆ ಇವತ್ತು ವರ್ಧಂತಿ ಮಹೋತ್ಸವ ಕಾರಣದಿಂದ ಅವರು ಕೂಡ ಅವರಿಗೆ ಹಾಲೇಶ್ವರರು ಆಯುಷು ಆರೋಗ್ಯ ಇನ್ನು ಸಾವಿರಾರು ವರ್ಷ ಸೇವೆ ಮಾಡುವ ಭಾಗ್ಯವನ್ನು ಕರುಣಿಸಲಿ. ನೀವೆಲ್ಲ ಸಿಕ್ಕಿರೋದು ಅವರ ಪುಣ್ಯ, ನೀವು ನಮಗೆ ಸಿಕ್ಕಿರೋದು ನಮ್ಮ ಪುಣ್ಯ ಅಂತ ಭಾವಿಸಿ ನನ್ನ ಮಾತಿಗೆ ವಿರಾಮ ಕೊಡ್ತಾ ಇದ್ದೀನಿ. ಶಿವಂ ಭವೇ. ಓಂ ಶಾಂತಿ ಶಾಂತಿ.